ನನ್ನ ಕವನದ ಶೀರ್ಷಿಕೆ ಹೆಂಡತಿಯಾದವಳು ಸದಾ ಪ್ರೀತಿಸುತ್ತಲೇ ಇರಬೇಕು ಗಂಡನನ್ನೇ. ಗಂಡ ಹೆಂಡತಿ ಬಾಳಲ್ಲಿ ಜೊತೆಯಲ್ಲಿ ಇದ್ರೇನೆ ದಿನ ಕಳೆಯುತ್ತಿದ್ರು ಗೊತ್ತಾಗದಂತೆ ಸಾಗುತ್ತಿದ್ದಾನೆ. ಗಂಡ ಹೆಂಡತಿಯರ ಪ್ರೀತಿ ಎರಡು ದೇಹಗಳ ನಡುವೆ ಇರಬೇಕು ಒಂದೇ ಮನಸ್ಸನ್ನೇ. ತಮ್ಮೊಳಗೆ ತಾವು ಹೃದಯದೊಳಗೆ ಗುಡಿಯ ಕಟ್ಟಿ ಆರೈಸಬೇಕು ಗಂಡನನ್ನೇ. ಗಂಡನೆಂದರೆ ಗಟ್ಟಿಯಾದ ಮನಸ್ಸುಳ್ಳವನೇ, ಹೆಂಡತಿ ಜೊತೆಯಲ್ಲಿ ಇದ್ದರೆ ಅವನು ಬಲಶಾಲಿನೇ. ಹೆಂಡತಿಯ ನಗುವಿನಲ್ಲಿ ಕಾಣುವನು ಸ್ವರ್ಗ ಸುಖವನ್ನೇ. ಗಂಡ ಹೆಂಡತಿ ನಡುವೆ ಪ್ರೀತಿ ಗಟ್ಟಿ ಇದ್ರೆ ಬಡತನ ಸಿರಿತನ ಯಾವುದಕ್ಕೆ ಇಲ್ಲ ಲೆಕ್ಕನೆ. ಹೆಂಡತಿಯಲ್ಲಿ ಕಾಣುವನು ತನ್ನ ತಾಯಿಯನ್ನೇ, ತನ್ನ ಆಸೆಗಳನ್ನು ಈಡೇರಿಸುವಳು ಎಂದು ನಂಬಿರುವನು ಹೆಂಡತಿಯನ್ನೇ. ನಿನ್ನನ್ನು ನಂಬಿ ಅವನನ್ನು ನೀ ನಂಬಿ ಬಂದ ಮೇಲೆ ಸಿಟ್ಟು ಕೋಪ ಯಾಕೆ ಸುಮ್ಮನೆ. ನಿಮ್ಮಿಬ್ಬರ ಜಗಳವ ನೋಡಿ ಆಗಿ ಬರಲಾರದವರು ಮಾತನಾಡಿಕೊಳ್ಳುವರು ಒಳಗೊಳಗನೆ. ಗಂಡನ ಮೇಲೆ ಪ್ರೀತಿ ಇದ್ರೆ ನೂರೊಂದು ತಪ್ಪುಗಳು ಮಾಡಿದರೆ ಕ್ಷಮಿಸುವಳು ಸುಮ್ಮನೆ. ಎಲ್ಲದರಲ್ಲೂ ಮುಂದೂಡಬಾರದು ನನ್ನ ಗಂಡನಿಗಿಂತ ನಾನೇ ಇದನೆಂದು ಶಾಣೆ. ಗಂಡ ಹೆಂಡತಿ ಹಣ್ಣು ಹಣ್ಣಾದ ವಯಸ್ಸಾದರೂ ಪ್ರೀತಿ ಆಗಬಾರದು ಕಮ್ಮಿನೇ. ತಾಳಿ ಕಟ್ಟಿದ ಹೆಣ್ಣಿಗೆ ಎಲ್ಲದಕ್ಕೂ ತಾಳಿಕೊಂಡು ಹೋಗುವುದಕ್ಕೇನೆ. ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, my channel comment ಮಾಡಿ. Thank you all friends.